ಮೈಸೂರಿನ ಕುವೆಂಪು ನಗರದಲ್ಲಿರುವ ಟ್ಯಾಂಡಿ ಸೀಟಿಂಗ್ನಲ್ಲಿ ಉತ್ತಮ ಗುಣಮಟ್ಟದ ಕಾರ್ ಸೀಟ್ ಕವರ್ಗಳನ್ನು ಮಾಡಿಕೊಡಲಾಗುವುದು. ಉತ್ತಮ ಗುಣಮಟ್ಟದ ಲೆದರ್ ಕಾರ್ ಸೀಟ್ ಕವರನ್ನು ಮಾಡಿಕೊಡಲಾಗುವುದು. ಸ್ಟೇರಿಂಗ್ ಗ್ರಿಪ್, ಗೇರ್ ಬೂಟ್ ಮತ್ತು knob, neck pillow, heart leather bolster, genuine Italian leather, Nappa, all range in fur ported. Dear customer, our motto is to provide our customer best available products in terms of quality, competitive prices as using a trustful service. Customer satisfaction is our goal. ಉತ್ತಮ ಗುಣಮಟ್ಟಕ್ಕೆ ಬೆಲೆಯುಳ್ಳ ಕವರ್ಗಳನ್ನು ಮಾಡಿಕೊಡಲಾಗುವುದು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರುವ ನಿವೇಶನ ಹಂಚಿಕೆಯ ಬಹುಕೋಟಿ ಹಗರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕೆಂದು ಆಗ್ರಹಿಸಿ ಬಿಜೆಪಿ ವತಿಯಿಂದ ಮಹಾರಾಜ ಕಾಲೇಜು ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ಪ್ರತಿಭಟನೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ವಿರುದ್ಧ ಬಿಜೆಪಿಯ ಮುಖಂಡರುಗಳು ವಾಗ್ದಾಳಿ ನಡೆಸಿದರು. ಮೂಡಾ ಕಚೇರಿಗೆ ಮುತ್ತಿಗೆ ಹಾಕಲು ಹೋಗುವ ಸಂದರ್ಭದಲ್ಲಿ ಪೊಲೀಸರಿಂದ ಬಿಜೆಪಿಯ ಸಂಸದರನ್ನು, ಮುಖಂಡರನ್ನು, ಕಾರ್ಯಕರ್ತರನ್ನು ಪೊಲೀಸರು ಬಂಧಿಸಿದರು. ಪ್ರತಿಭಟನೆಯ ವೇಳೆ ಕೆಲವರಿಗೆ ಗಾಯಗಳಾಗಿದೆ.
ಪಿರಿಯಾಪಟ್ಟಣ ಇರ್ಬೋದು, ಹುಣಸೂರು ಇರ್ಬೋದು, ಮೈಸೂರಿನ ಮೂರು ಕ್ಷೇತ್ರ ಇರ್ಬೋದು, ಚಾಮುಂಡೇಶ್ವರಿ ಇರ್ಬೋದು, ಅಥವಾ ನಮ್ಮ ಕೊಡಗುವಿನ ಎರಡು ಕ್ಷೇತ್ರ ಇರ್ಬೋದು. ಪ್ರತಿ ಒಂದು ಕಡೆಯನ್ನು ನೋಡಕ್ ಹೋದ್ರೆ ನಮ್ಮ ಸರ್ಕಾರದ ಆಡಳಿತ ವಿಫಲ ಆಗಿದೆ. ಗುಂಡಿಗಳು ಮುಚ್ಚೋಕೆ ಅನುದಾನ ಇಲ್ಲ. ಅದಕ್ಕೆ ಬೇಕಾಗಿರೋ ಸುರಕ್ಷಿತ ಕ್ರಮಗಳನ್ನು ಕೂಡ ಅವರು ತಗೋತಾ ಇಲ್ಲ. ಅದಕ್ಕೆ ವಿರೋಧ ಮಾಡಬೇಕಾಗಿರೋದು ಕೂಡ ಅದಕ್ಕೂ ದಾನ ಇಲ್ಲ. ಅದರ ಜೊತೆಗೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಖಜಾನೆಯಲ್ಲೂ ಕೂಡ ಇವತ್ತು ಸಂಪೂರ್ಣವಾಗಿ ಖಾಲಿಯಾಗಿದೆ. ನಮ್ಮ ಸರ್ಕಾರ ಇರುವಾಗ ಸರ್ಪ್ಲಸ್ ಇರುವಂತದ್ದು ಟ್ರೆಷರಿ ಇವಾಗ ಡೆಫಿಸಿಟ್ ಆಗಿದೆ. ಇದೇನು ಈ ಗ್ಯಾರಂಟಿ ಸ್ಕೀಮ್ಗಳಿಗೆ ಹಣ ನೀಡಬೇಕು ಉದ್ದೇಶದಿಂದ ಸಂಪೂರ್ಣವಾಗಿ ನಾವು ಏನು ಟ್ರೆಷರಿಯಲ್ಲಿ ಏನು ಸರ್ಪ್ಲಸ್ ಇತ್ತೆ, ಇವಾಗ ನಮ್ಗೆ ಡೆಫಿಸಿಟ್ ಇದೆ. ನಾವು ಕೂಡ
ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಇವತ್ತು ಬೇರೆ ಬೇರೆ ಊರಿಂದ, ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಕ್ಕಂಥ ಎಲ್ಲ ಕಾರ್ಯಕರ್ತಗಳನ್ನ ತಡೆಯುವಂತ ಈ ಕೃತ್ಯವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇದು ನಾಚಿಕೆಗೇಡಿನ ಸಂಗತಿ. ಬಂಧುಗಳೇ, ನಿಮ್ಮೆಲ್ಲರ ಹೋರಾಟ, ಈ ಒಂದು ಹೋರಾಟದ ನೇತೃತ್ವವನ್ನು ವಹಿಸಿದಂತ ಸನ್ಮಾನ್ಯ ವಿಜಯೇಂದ್ರ ಅವರನ್ನ ನಾಚಿಕೆಗೇಡಿನ ಸಂಗತಿ. ಬೆಂಗಳೂರಿಂದ ಬರಬೇಕಾದ್ರೆ ಅವ್ರನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಸಹ ಒಂದು ಸರ್ಕಾರದ ಮಾನ ಮರ್ಯಾದೆ ಇದ್ರೆ ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ, ಇವತ್ತು ಏಳಿತನವನ್ನ.
ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಗೆ ಮಳವಳ್ಳಿಯಿಂದನೂ ಕೂಡ ನೂರಾರು ಕಾರ್ಯಕರ್ತರು ನಾವು ಹೊರಟಿದ್ದು. ಅಲ್ಲಲ್ಲೇ ತಡೆಯುವ ಮುಖಾಂತರ ಪ್ರತಿಭಟನೆಯ ಹಕ್ಕನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮುಟುಗೊಳಿಸ್ತಾ ಇದೆ. ಇವತ್ತು ಒಂದು ದಿನನಿತ್ಯ ಒಂದೊಂದು ಹಗರಣಗಳನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಒಂದು ವಾಲ್ಮೀಕಿ ಹಗರಣ ಆಗ್ಬೋದು, ಇವತ್ತು ಎರಡನೇದು ಮೂಡ ಹಗರಣ. ಮೂಡ ಹಗರಣ ಇವತ್ತು 4,000 ಕೋಟಿ ಇಲ್ಲ, 10,000 ಕೋಟಿಗಿಂತ ಹೆಚ್ಚಿನ ಹಗರಣ ಇವತ್ತು ಪ್ರಾರಂಭ ಆಗಿದೆ. ಅಲ್ಲಿ ಕೆಸರೆಯಲ್ಲಿ 3.5 ಎಕರೆ ಜಮೀನನ್ನ ವಶಪಡಿಸಿಕೊಂಡು ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಹೆಸರಲ್ಲಿ ಇವತ್ತು ವಿಜಯನಗರದಲ್ಲಿ ಅವರು ಸೈಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಮೂಡ ಯಾವ ರೀತಿ ಇದೆ ಅನ್ನೋದು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅದ್ರ ಜೊತೆಗೆ 67ರಲ್ಲಿ ವಶಪಡಿಸ್ಕೊಂಡಂತ ಜಾಗಗಳಿಗೆ ಇವತ್ತು ಅದ್ರ ಬೆಲೆಯನ್ನು ಇವತ್ತು ಕಟ್ತಾ ಇದ್ದಾರೆ. ಅಂದ್ರೆ ಇದು 4,000 ಕೋಟಿ ಹಗರಣ ಅಲ್ಲ, 10,000 ಕೋಟಿಗಿಂತ ಹೆಚ್ಚಿನ ಹಗರಣ ಇದರಲ್ಲಿ ಇದೆ. ಇದರಲ್ಲಿ ಸಿಎಂ ಸಿದ್ದರಾಮಯ್ಯನವರ ಪಾತ್ರ ಮತ್ತು ಕಾಂಗ್ರೆಸ್ ಸರ್ಕಾರದ ಎಲ್ಲ ಸಚಿವರ ಪಾತ್ರ ಇದೆ.
ಅನ್ನುವ ಮನವಿ ಮಾಡ್ಕೋತೀವಿ. ದಯಮಾಡಿ ಶಾಸಕರೇ, ನಿಮಗೆ ದಮ್ಮಿದ್ರೆ, ಆ ಪತ್ರದಲ್ಲಿ ಬರ್ದಿದ್ದು ನನಗೆ, ನಿಮಗೆ ದಮ್ಮಿದ್ರೆ, ನಿಮಗೆ ತಾಕತ್ತಿದ್ರೆ ಈ ವಿಷಯವನ್ನ ಸ್ವಲ್ಪ ಸೀರಿಯಸ್ ಆಗಿ ತೆಗೆದುಕೊಳ್ಳಿ. ಇವರ ಪರಿಹಾರವನ್ನ ತೆಗೆದುಕೊಂಡಿಲ್ಲ, ಅದಕ್ಕೆ 2023ರಲ್ಲಿ ಪರಿಹಾರ ಕೊಡ್ತಾ ಇದೀವಿ ಅಂತೇಳಿ 65 ಸೈಟ್ಗಳನ್ನ ಅವರು ಅವರಿಗೆ ಬರೆದು ಕೊಡುವ ಮುಖಾಂತರ ಮಾಡಿದಂತ ಹಗರಣ ಬೆಳಕಿಗೆ ಬಂತು. ಏನಿದು ಅಂತೇಳಿ ಹುಡುಕದಂತ ಸಂದರ್ಭದಲ್ಲಿ ಇನ್ನೊಂದು 98,000 ಚದುರ ಅಡಿ ಬಂಧುಗಳ, ಅಂದ್ರೆ 1 ಲಕ್ಷ ಚದುರ ಅಡಿಯ ಎರಡನೇ ಹಗರಣದ ಪೇಪರ್ಗಳು ಹೊರಗಡೆ ಬಂತು ಬಂಧುಗಳ. 5 ಪ್ರಕರಣಗಳನ್ನ ಹೊರಗಡೆ ತೆಗೆದ್ರೆ 5 ಪ್ರಕರಣದಲ್ಲಿ 3,15,000 ಚದುರ ಅಡಿ, 3,15,000 ಚದುರ ಅಡಿ ಅಂದ್ರೆ 20-30 ಸೈಟ್ ಅನ್ನ 540 ಜನಕ್ಕೆ ಹಂಚಬಹುದಾದ.
ಅಕ್ರಮ ಮತ್ತು ಅವ್ಯವಹಾರ ಬೆಳಕಿಗೆ ಬಂತು ಬಂಧುಗಳ. ಇದರ ವಿರುದ್ಧ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ, ಇದರ ಪೊಲೀಸರಿಗಾಗಲಿ ಇಲಾಖೆಗಾಗಲಿ ಕಣ್ಣೆರಚುವ ಮಣ್ಣೆರಚುವ ಕೆಲಸವನ್ನ ಮಾಡಿರ್ಲಿಲ್ಲ. ನಾವು ಬೆಳಗ್ಗೆ 9 ಗಂಟೆಗೆ ಹೊರಡ್ತೀವಿ, ನೈಸ್ ರಸ್ತೆಯಲ್ಲೇ ಹೋಗ್ತೀವಿ, ನಾವೆಲ್ಲರೂ ಮೈಸೂರಿಗೆ ಹೋಗ್ತೀವಿ ಅಂತ ಮಾಧ್ಯಮದವರಿಗೆ ತಿಳಿಸಿಯೇ ಹೊರಟಿದ್ರು ಬಂಧುಗಳ. ಅಂತ ಸಂದರ್ಭದಲ್ಲಿ ಇವತ್ತು ಅವರನ್ನ ಬಂಧನ ಮಾಡೋ ಮುಖಾಂತರ ನಮ್ಮ ಇವತ್ತಿನ ಪ್ರತಿಭಟನೆಯನ್ನ, ನಮ್ಮ ಇವತ್ತಿನ ಹಕ್ಕನ್ನ ಮೊಟಕುಗೊಳಿಸುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಇವತ್ತು ಕಾಂಗ್ರೆಸ್ಸಿನ ಇನ್ನೊಂದು ಮುಖ ನಮಗೆ ಗೊತ್ತಾಗ್ತಿದೆ. ನೀವ್ ಯಾಕೆ ಅಧಿಕಾರಿಯನ್ನ ವರ್ಗಾವಣೆ ಮಾತ್ರ ಮಾಡಿದ್ರಿ, ಯಾಕೆ ಅವರನ್ನ ಸಸ್ಪೆಂಡ್ ಮಾಡ್ಲಿಲ್ಲ, ಯಾಕೆ ಅವರ ಮೇಲೆ ಕ್ರಿಮಿನಲ್ ಕೇಸನ್ನ ದಾಖಲಿಸಲಿಲ್ಲ?
ಗೃಹ ಸಚಿವ ಪರಮೇಶ್ವರ್ಗೆ, ಗೃಹ ಸಚಿವ ಪರಮೇಶ್ವರ್ಗೆ ತುರ್ತು ಪರಿಸ್ಥಿತಿ ಉಳಿಸಿ, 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 ಉಳಿಸಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಮಾತಾಕಿ, ಭಾರತ್ ಮಾತಾಕಿ. ಒಂದೇ ಒಂದೇ ಒಂದೇ. ಬೇಕೇ ಬೇಕು. ಪ್ರತಿಭಟನೆಯನ್ನು ಹತ್ತಿಕ್ಕುತ್ತಿರುವ ಪೊಲೀಸ್ ಇಲಾಖೆಗೆ, ಪ್ರತಿಭಟನೆಯನ್ನು ಹತ್ತಿಕ್ಕುತ್ತಿರುವ ಪೊಲೀಸ್ ಇಲಾಖೆಗೆ, ಪ್ರತಿಭಟನೆಯನ್ನು ಹತ್ತಿಕ್ಕುತ್ತಿರುವ ಪೊಲೀಸ್ ಇಲಾಖೆಗೆ. ಉಳಿಸಿ, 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 ಉಳಿಸಿ. ಬೇಕು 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 ಬೇಕು.
ಅವರ ನೇತೃತ್ವದಲ್ಲಿ ಮೂಡ ಹಗರಣ, ಮೈಸೂರಲ್ಲಿ ನಡೆದಿರುವಂಥ ಹಗರಣಕ್ಕೆ ನಮ್ಮ ಮಂಡ್ಯ ಜಿಲ್ಲೆ ಹಾಗೂ ಹಾಸನ, ಚಾಮರಾಜನಗರದಿಂದ ಏನು ಕರೆ ಕೊಟ್ಟಿರೋ ಪ್ರತಿಭಟನೆಗೆ ಹಾಗೂ CM Siddaramaiah ಅವರ ರಾಜೀನಾಮೆ ಒತ್ತಾಯಿಸಿ ಪ್ರತಿಭಟನೆ ಇತ್ತು. ಅದಕ್ಕೋಸ್ಕರ ಮಳವಳ್ಳಿಯಿಂದ ನಾವೆಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು, ಪದಾಧಿಕಾರಿಗಳೆಲ್ಲ ಹೊರಡ್ತಾ ಇದ್ದು, ನಮ್ಮ ಈ ಕಾಂಗ್ರೆಸ್ ಸರ್ಕಾರ ಅವ್ರು ಮಾಡಿರೋಂಥ ಹಗರಣಗಳನ್ನ ಮುಚ್ಚಿಟ್ಕೊಳ್ಳೋಕ್ಕೋಸ್ಕರ ಎಲ್ಲಿ ಜನಗಳು ಗೊತ್ತಾಗುತ್ತೆ, ಪ್ರತಿಭಟನೆ ಮಾಡಿದ್ರೆ ಎಲ್ಲರಿಗೂ ಅವ್ರದ್ದೆಲ್ಲ ಬಯಲ್ಗಾಗುತ್ತೆ ಅಂತ ಎದುರ್ಕೊಂಡು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿ ಇವತ್ತು ನಮ್ಮನ್ನೆಲ್ಲ ಇಲ್ಲಿ ಮಳವಳ್ಳಿ ಪ್ರವಾಸಿ ಮಂದಿರದಲ್ಲಿ ಇಟ್ಟಿದ್ದಾರೆ. ಅಲ್ಲೇ.
ನೀವು ತಿಂದೆ ಹೋದ್ರು ಪರವಾಗಿಲ್ಲ, ತಲೆಗಿಲಿ ಏನಾದ್ರು ಮಾಡ್ಕೊಂಡ್ರೆ. ಕೆಲಸ.
ಎಲ್ಲ ಇದ್ದಿದ್ದೆ ಬಿಡಿ.